ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. SSLC ಪರೀಕ್ಷೆಯಲ್ಲಿ ಕೃಷಿಕನ ಪುತ್ರಿ ರೂಪಾ ಚನಗೌಡ ಪಾಟೀಲ್ 625ಕ್ಕೆ 625 ಅಂಕ ಪಡೆದು ರಾಜ್ಯಕ್ಕೆ ಪ್ರಥಮ. BAILHONGAL ತಾಲೂಕಿನ ದೇವಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಇಂದು ದೇವಲಾಪುರ ಗ್ರಾಮಕ್ಕೆ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಸರ್ಕಾರಿ ಶಾಲೆಯಲ್ಲಿ ಓದಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ರೂಪಾ ಪಾಟೀಲ್ ವಿದ್ಯಾರ್ಥಿನಿಗೆ ಪೂಜ್ಯ ಶ್ರೀಗಳಿಂದ ಸತ್ಕಾರ ಆಶೀರ್ವಾದ. ರೂಪಾ ಚನಗೌಡ ಪಾಟೀಲ್ ಪೂಜ್ಯ ಶ್ರೀಗಳ ಪಾದ ಪೂಜೆಯನ್ನು ಮಾಡಿ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮ ಮಕ್ಕಳಂತೆ ಭಕ್ತರನ್ನು ನೋಡುವ ಗುರುಗಳು ಇವತ್ತು ನಮ್ಮ ಮನೆಗೆ ನಮ್ಮ ಗುರುಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ನನ್ನ ಬದುಕಿನೊಳಗೆ ಇದೊಂದು ಅವಿಸ್ಮರಣೀಯ ಭಾಗ್ಯವೆಂದು ಭಾವಿಸುತ್ತೇನೆ. ಅದಕ್ಕೆ ನಾನು ಅವರ ಪಾದ ಪೂಜೆ ಮಾಡಿ ಅವರಿಂದ ಸನ್ಮಾನವನ್ನು ಸ್ವೀಕರಿಸಿದ್ದೇನೆ. ನನ್ನ ಶಾಲೆಯ ಶಿಕ್ಷಕರ ಪಾಲಕರ ಪರಿಶ್ರಮದಿಂದ ನನ್ನನ್ನು ಓದಿಸಿದ್ದು ಅವರ ಹೆಸರನ್ನು ಉಳಿಸುತ್ತೇನೆ. ನಾನು ವೈದ್ಯನಾಗಬೇಕೆಂಬ ಗುರಿ ಹೊಂದಿರುವುದಾಗಿ ಹೇಳಿದರು. ಇದೇ ವೇಳೆ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೈಲಹೊಂಗಲದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳಾದ ಮಾಂತೇಶ್ ಶಾಸ್ತ್ರಿಗಳು ಮಾತನಾಡಿ, ಮಗುವನ್ನು ಆಶೀರ್ವದಿಸಲಿಕ್ಕೆ ಗುರುವೇ ಮನೆಗೆ ಬಂದಿದ್ದು ಅತೀವ ಸಂತೋಷವಾಗಿದೆ ಎಂದು ಇದೇ ವೇಳೆ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Belagavi.
ಇವತ್ತು ಬಹಳ ನಮಗೆ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯ ಸುಪುತ್ರಿ ರೂಪಾ ಚನಗೌಡ ಪಾಟೀಲ್, ಅದು ನಮ್ಮ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ, 625ಕ್ಕೆ 625 ಅಂಕಗಳನ್ನು ಗಳಿಸುವುದರ ಮುಖಾಂತರ ಇಡೀ ರಾಜ್ಯಕ್ಕೇನೆ ನಮ್ಮ ಜಿಲ್ಲೆಯನ್ನ ಪರಿಚಯಿಸುವಂತ ಅಪರೂಪದ ಕೆಲಸ ರೂಪಾ ಪಾಟೀಲ್ ಮಾಡಿದಾಳೆ. ಬಹಳಷ್ಟು ಸಂತೋಷ ಆಗ್ತಾ ಇದೆ. ಭಗವಂತ ಅವಳು ಒಳ್ಳೇದ್ ಮಾಡ್ಲಿ, ಇನ್ನೂ ಅವಳು ಉನ್ನತ ವ್ಯಾಸಂಗ ಮಾಡಿ ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಲಿ, ಮುಂದಕ್ಕೆ DC SP ಆಗುವಂತ ಒಂದು ಅವಕಾಶ ಭಗವಂತ ಅವಳಿಗೆ ನೀಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತೇವೆ. ಇನ್ನೊಂದೆರಡು ಮಾತು ಮಾತಾಡ, ಮಾತಾಡಕತ್ತಾರೆಲ್ಲ.
ನಿಮ್ಮ ಹೆಸರು ಅದನ್ನ ಹೇಳ.
ನನ್ನ ಹೆಸರು ರೂಪಾ ಚನ್ನಗೌಡ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ದೇವಲಾಪುರ. 625 625 ಮಾಡೋದಕ್ಕೆ ಭಾಳ ಖುಷಿ ಆಗ್ಲಿಕತ್ತೈತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ಗ್ರಾಮಸ್ಥರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ
ಇವತ್ತು ಬೆಳಗಾವಿ ಜಿಲ್ಲೆಗೆ ಹೆಸರು ತಂದು ಕೊಟ್ಟಿರ್ತಕ್ಕಂಥ, ಅದರಲ್ಲಿ ಕೂಡ ಈ ಉಡ್ಚಮ್ಮನ ಗ್ರಾಮದಲ್ಲಿ ದೇವಲಾಪುರದ ಒಬ್ಬ ಹೆಣ್ಮಗಳು, ಅದರಲ್ಲಿ ಕೂಡ ಪಾಟೀಲ್ ಮನೆತನದೊಳಗೆ ಜನ್ಮವನ್ನು ತಾಳಿ ಇದೇ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅಧ್ಯಯನವನ್ನು ಮಾಡಿಕೊಂಡು ಇಡೀ ರಾಜ್ಯಕ್ಕೆ 625 ಅಂಕಗಳಿಗೆ 625 ಅಂಕಗಳನ್ನು ಗಳಿಸಿ ಇಡೀ ರಾಜ್ಯಕ್ಕೆ ಮೊದಲನೇ ರ್ಯಾಂಕನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಇದು ನಮ್ಮ ಬೆಳಗಾವಿ ಜಿಲ್ಲೆಯೇ ಅಷ್ಟೇ ಅಲ್ಲ, ನಮ್ಮ ಗಂಡು ಮೆಟ್ಟಿನ ನಾಡಾಗಿರ್ತಕ್ಕಂಥ BAILHONGAL ನಾಡಿಗೂ ಕೂಡ ಹೆಸರನ್ನು ತಂದುಕೊಟ್ಟಿರ್ತಕ್ಕಂಥದ್ದಾಗ್ತದೆ. ನಮ್ಮ ಗುರುಗಳು ಪರಮ ಪೂಜ್ಯರಾಗಿರುವಂಥ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ವಿಶೇಷವಾಗಿ ಇಂಥ ಪ್ರತಿಭೆಗಳನ್ನು ಗುರುತಿಸಿಕೊಂಡು ನಮ್ಮ ಭಾಗಕ್ಕೆ ಏನಾದರೂ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ನೋಡಿದರೆ ಸಾಕು, ಬಹಳಷ್ಟು ಪ್ರೀತಿ, ವಿಶ್ವಾಸ, ಅಕ್ಕರೆಯಿಂದ ಆ ಮಕ್ಕಳನ್ನು ನನ್ನ ಮಕ್ಕಳು ಅನ್ನುವಂಥ ಮನೋಭಾವನೆಯನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಆಶೀರ್ವಾದವನ್ನು ಮಾಡಲಿಕ್ಕೆ ಇವತ್ತು ಈ ಗ್ರಾಮಕ್ಕೆ ಬಂದು ಆ ಒಂದು ಮುದ್ದು ಮಗುವಿಗೆ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಮಾಡಿರ್ತಕ್ಕಂಥವ್ರು ನನ್ನ ಪೂಜ್ಯ ಗುರುಗಳು. ಆ ಗುರುವಿನ ಆಶೀರ್ವಾದ, ಗುರುಶಾಂತೇಶ್ವರ ಆಶೀರ್ವಾದ, ಅದರ ಜೊತೆಗೆ ಆ ದುರ್ಗಾ ಪರಮೇಶ್ವರಿಯ ಶ್ರೀರಕ್ಷೆ ಆ ಮನೆತನದ ಮೇಗಡೆ ಇರಲಿ ಅಂತ ತಿಳ್ಕೊಂಡು ನಾವು ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇವೆ.